Delhi airport ನಲ್ಲಿ ಹೊತ್ತಿ ಉರಿದಿದೆ ಬಸ್. air india ವಿಮಾನದ ಸಮೀಪನೇ ಈ ಒಂದು ಘಟನೆ ನಡೆದಿರೋದು. ಬಸ್ನಲ್ಲಿ ಯಾವುದೇ ಪ್ರಯಾಣಿಕರು ಇರಲಿಲ್ಲ ಅದೃಷ್ಟವಶಾತ್. ಅಕಸ್ಮಾತ್ ಪ್ರಯಾಣಿಕರು ಇದ್ದಿದ್ರೆ ಸಾವು ನೋವು ಆಗ್ತಾ ಇತ್ತು ಅಲ್ಲಿ ಅಂತ ಹೇಳಿ ದೆಹಲಿ ಏರ್ಪೋರ್ಟಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. airport terminal ಮೂರರಲ್ಲಿ ದುರಂತ ನಡೆದಿದೆ. air india ಸಂಸ್ಥೆಗೆ ಸೇರಿದಂತಹ ಬಸ್ ಇದು. ಘಟನೆ ಇನ್ನೂ ಕೂಡ ಈ ಘಟನೆ ಯಾಕಾಯಿತು ಅಂತ ಹೇಳಿ ನಿಖರವಾದಂತಹ ಮಾಹಿತಿ ಇಲ್ಲಿವರೆಗೂ ಕೂಡ ತಿಳಿದು ಬಂದಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರು ಕೂಡ ವಿಮಾನನೇ ಹೊತ್ತಿ ಉರಿತಾ ಇತ್ತು ಅಂತ ಇದು ಇನ್ನೂ ದೊಡ್ಡ ಆಘಾತ ಇದು.
लो फटते जा रही,
गाड़ी के पीछे लेने का बोला ना बस को,
फुटते जाएगा साला। फायर ब्रिगेड वाले साला एयरपोर्ट में फायर ब्रिगेड इतना
इतना लेट करेगा यार। हाँ है ये अभी तक पता ही नहीं चला किसी को। अब लेट नहीं हो रहे, यहाँ से निकलो ना कट मार के।
Delhi airport ನಲ್ಲಿ ಹೊತ್ತಿ ಉರಿದಿದೆ ಬಸ್. air india ವಿಮಾನದ ಸಮೀಪನೇ ಈ ಒಂದು ಘಟನೆ ನಡೆದಿರೋದು. ಬಸ್ನಲ್ಲಿ ಯಾವುದೇ ಪ್ರಯಾಣಿಕರು ಇರಲಿಲ್ಲ ಅದೃಷ್ಟವಶಾತ್. ಅಕಸ್ಮಾತ್ ಪ್ರಯಾಣಿಕರು ಇದ್ದಿದ್ರೆ ಸಾವು ನೋವು ಆಗ್ತಾ ಇತ್ತು ಅಲ್ಲಿ ಅಂತ ಹೇಳಿ ದೆಹಲಿ ಏರ್ಪೋರ್ಟಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. airport terminal ಮೂರರಲ್ಲಿ ದುರಂತ ನಡೆದಿದೆ. air india ಸಂಸ್ಥೆಗೆ ಸೇರಿದಂತಹ ಬಸ್ ಇದು. ಘಟನೆ ಇನ್ನೂ ಕೂಡ ಈ ಘಟನೆ ಯಾಕಾಯಿತು ಅಂತ ಹೇಳಿ ನಿಖರವಾದಂತಹ ಮಾಹಿತಿ ಇಲ್ಲಿವರೆಗೂ ಕೂಡ ತಿಳಿದು ಬಂದಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರು ಕೂಡ ವಿಮಾನನೇ ಹೊತ್ತಿ ಉರಿತಾ ಇತ್ತು ಅಂತ ಇದು ಇನ್ನೂ ದೊಡ್ಡ ಆಘಾತ ಇದು.
लो फटते जा रही,
गाड़ी के पीछे लेने का बोला ना बस को,
फुटते जाएगा साला। फायर ब्रिगेड वाले साला एयरपोर्ट में फायर ब्रिगेड इतना
इतना लेट करेगा यार। हाँ है ये अभी तक पता ही नहीं चला किसी को। अब लेट नहीं हो रहे, यहाँ से निकलो ना कट मार के।